ಈಗ ಯಾರಿಲ್ಲ ಅಂದ್ರೆ ನೀನು ಉಪ ಕಾರ್ಯದರ್ಶಿ ಅಂತ ಹೇಳ್ತಾ ಇದ್ದೀನಿ ನಾನು.
ಅಲ್ಲ, ಉಪಕಾರ್ಯದರ್ಶಿಗಳು, ನೀವು ನಮ್ಮ ಪಂಚಾಯತಿಗೆ ಬಂದಿದ್ರಿ, ಪಂಚಾಯತ್ ಅಭಿವೃದ್ಧಿ ಹಿತದೃಷ್ಟಿಯಿಂದ ಬಂದಿದ್ರಿ. ನಮ್ಮ ಪಂಚಾಯತ್ ಸಮಸ್ಯೆ ಇದೆ, ಅದನ್ನ ತಾವು ಬಗೆಹರಿಸಿಕೊಟ್ಟು ಹೋಗಿ.
ಎಲ್ಲೆಲ್ಲ ಪ್ರತಿ ಗ್ರಾಮ ಪಂಚಾಯತಿದಾಗ ಬಾಡಿ ಇರ್ತದ.
ಎರಡೂವರೆ ವರ್ಷ.
ಬರೇ ಅಲ್ಲಲ್ಲ, ನೀವು ವಿನಾಕಾರಣ ಯಾವ್ದೋ ನಿಮ್ಮ ದ್ವೇಷ ಅಥವಾ ಯಾವ್ದೋ ವಿಷಯದಾಗ ಅಲ್ಲಲ್ಲ.
ಸರ್, ಯಾವುದೇ ದ್ವೇಷ ಇಲ್ಲ ಸರ್, ಯಾವುದೇ ದ್ವೇಷದಿಂದ ನಾವು
ಪ್ರತಿ ಗ್ರಾಮ ಪಂಚಾಯತಿ ಅಂದ್ರೆ ಜನಪ್ರತಿನಿಧಿ ಇರುವಂಥದ್ದು ಒಂದು ನಮ್ಮದು ಸರ್ಕಾರ, ಸ್ಥಳೀಯ ಸರ್ಕಾರ. ಅಲ್ಲಿ ಸರ್ಕಾರಿ ಅಧಿಕಾರಿಗಳು ಇರ್ತಾರೋ, ಜನಪ್ರತಿನಿಧಿಗಳು ಇರ್ತಾರೋ. ನಿಮ್ಮ ನೇತೃತ್ವದಾಗ ಅಭಿವೃದ್ಧಿ ಗ್ರಾಮದೆಲ್ಲ ನಡೀತದ.
ಆಗ್ಬೇಕಲ್ಲ ಸರ್, ನಮ್ಮ ನೇತೃತ್ವದಲ್ಲಿ ಆಗ್ಬೇಕಲ್ಲ. ಏನು
ಅಧ್ಯಕ್ಷ ಅಂದ್ರೆ ಅಲ್ಲಲ್ಲ, ನಿಮ್ಮ ನೇತೃತ್ವ ಅಂದ್ರೆ ಅಧ್ಯಕ್ಷ, PDO ಈ ಜಾಯಿಂಟ್ ಸಿಗ್ನೇಚರ್ ಇಲ್ಲದೆ ಯಾವುದೋ ಒಂದು ರೂಪಾಯಿ ಖರ್ಚು ವೆಚ್ಚ ಮಾಡಕ್ ಬರೋದಿಲ್ಲ. ಈ ಗ್ರಾಮ ಪಂಚಾಯತ್ ಬಿಟ್ರೆ ಯಾವುದೇ ಸರ್ಕಾರಿ ಇಲಾಖೆದಾಗ ಕ್ಲಾಸ್ 1 ಹುದ್ದೆಕ್ಕಿಂತ ಮೇಲೆ ಇದ್ದರೆ ಬಿ ಡ್ರಾಯಿಂಗ್ ಆಫೀಸರ್ ಪವರ್ ಇರೋದಿಲ್ಲ. ಇವ್ರಿಗೆ ಯಾಕೆ ಡ್ರಾಯಿಂಗ್ ಆಫೀಸರ್ ಪವರ್ ಐತಿ? ಸ್ಥಳೀಯ ಸರ್ಕಾರ. ನೀವೆಲ್ಲರೂ ಈಗ ಆ ವಿಷಯ ಡಿಸ್ಕಸ್ ಮಾಡೋದ್ರಾಗ ನಮ್ಗೆ ಇಲ್ಲಿ ಟೈಮ್ ಇಲ್ಲ. ನಿಮ್ಗೆ ಕೊಟ್ಟ ವಿಷಯ ಇದ್ದು ಡಿಸ್ಕಸ್ ಮಾಡ್ಬೋದಾಗಿತ್ತು
ಸರ್, ಟೈಮ್ ಇಲ್ಲ. ತಾವು ಸರ್ ನಮಗೆ ನಿನ್ನೆ ಟೈಮ್ ಕೊಟ್ಟಿದ್ದೀರಿ. ನಮಗೆ ನೋಟಿಸ್ ನಿನ್ನೆ ಇತ್ತು.
ನೀವು. ನಿನ್ನಿಲ್ಲ, ಇಲ್ಲ ನಾನು ನೋಡಿ, ನೀವು ಸದಸ್ಯ.
ನಿನ್ನೆ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಾವು ಇವತ್ತಿದ್ದೇವೆ ಸರ್. ನೀವು ಅದನ್ನು ಹೇಳಬಾರ್ದು ಸರ್. ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ತಿಳಿಸಿದ್ದೇವೆ, ಇಲ್ಲಿ ಸಮಸ್ಯೆ ಇದೆ ಆಗ್ತಲ್ವ ಸರ್?
ಅದು ಸರ್ಕಾರಕ್ಕೆ ನಿಮ್ಮ ಸಮಸ್ಯೆ ತಿಳಿಸಿರ್ಬೋದು.
ಮಾನ್ಯ ಜಿಲ್ಲಾಧಿಕಾರಿಗಳು
ಅಲ್ಲಲ್ಲ, ಅದು ವಿಚಾರಣೆ ಬೇರೆ.
ಪತ್ರಿಕೆಲೆಲ್ಲ ಬಂದಿದೆ.
ನಿಮ್ಮಲ್ಲಿ ಏನೇ ಕೊರತೆ ಐತಿ ಆ ವಿಚಾರಣೆ ಮಾಡೋದು, ಅದನ್ನ ಫಿಲಪ್ ಮಾಡೋದು ಅಧಿಕಾರ ಬೇರೆದವ್ರಿಗಿದೆ. ಯಾವುದೇ ಕೊರತೆ ನಿಮ್ಗೆ ಏನೈತಿ, ಯಾವ ಸಮಸ್ಯೆ ಐತಿ, ಅದನ್ನ ಯಾರ ಹಂತದಾಗ ಫಿಲಪ್ ಮಾಡ್ಬೇಕಾಗ್ತೈತಿ.
ಎಷ್ಟು ಟೈಮ್ ಬೇಕಾಗ್ಬೋದು ಸರ್? ಅಲ್ಲ ಸರ್, ಜನವರಿಯಲ್ಲಿ ನಾವು ಮಾಧ್ಯಮದ ಮುಖಾಂತರ ಪತ್ರಿಕಾಗೋಷ್ಠಿ ಮಾಡಿ ಸಮಸ್ಯೆಯನ್ನು ತಿಳಿಸಿದ್ದೇವೆ.
ಆಯ್ತು ಸದಸ್ಯರು, ನಾವು ಬರ್ತೇವೆ. ಈಗ ನಿಮ್ದು ಏನೇ ಇದ್ರೆ ಭೀ ನೀವು ನಮ್ಗಿಂತ ಮೇಲಿನ ಅಧಿಕಾರಿ ಅದಾರ, ಜಿಲ್ಲಾಧಿಕಾರಿ, CO ಅದಾರು.
ಒಂದು ನಿಮಿಷ ಸರ್. ಅಲ್ಲ ಸರ್,
ನಿಮ್ಮ ಮನವಿ ಮುಖಾಂತರ ಆಗಿರ್ಬೋದು, ಖುದ್ದಾಗಿ ಆಗಿರ್ಬೋದು, ನಾವು ಬಂದ ವಿಷಯಕ್ಕೆ ನೀವು ಸಹಕಾರ ಕೊಡೋದು ಅಂದ್ರೆ ಓಕೆ.
ಅಲ್ಲ, ನಮ್ಮ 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 ನಮ್ಮ
ನೀವೇ ಸಹಕಾರ
ಅಲ್ಲ, ಅಧಿಕಾರಿಗಳಾಗಿ ಬಂದ್ರೆ ನಮ್ಮ ಸಮಸ್ಯೆ ಅಲ್ಲ.
ಕೊಟ್ರ? ನೀವು ಸಹಕಾರ ಕೊಡ್ಲಿಲ್ಲ ನೀವು ಯಾವ್ದು?
ಸರ್, ಅಲ್ಲ, ನೀವು ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮ ಪಂಚಾಯತ್ 15 ಸದಸ್ಯರ ಆಯ್ಕೆ ಆಗಲೇಬೇಕು.
ಕೂತ್ಕೊಬೇಡಿ, ಕೂತ್ಕೊಂಬಿಡು, ಕೂತ್ಬಿಡಿ, ಕೂರ್ಸ್ಬಿಡಿ.
ನಮ್ಗೆ ಉತ್ತರ ಕೊಟ್ಟು ಹೋಗಿ, ನಮ್ಗೆ ನ್ಯಾಯ ಕೊಟ್ಟು ಹೋಗಿ. ರಾಮ ರಾಮ.
ಅದಕ್ಕೆ ನನಗೆ ಬುದ್ಧಿ, ಸಮಸ್ಯೆಗೆ ಎದುರಿಸ ನನಗೆ ಬುದ್ಧಿ.
ಇಲ್ಲ, ಗಾಡಿ.